ಚಂದ್ರ, ನೀನ್ ಅಮೆರಿಕಾಲ್ ಏನೇನ್ ಮಾಡ್ದೆ ಅಂತ ಹೇಳಲೇ ಇಲ್ಲ.
ನಿಮ್ಮಣ್ಣ ಯಾಕೆ ನನ್ನ ಫೋನ್ ತೆಗಿತಿಲ್ಲ? ಯಾಕೆ ನನ್ ಅವಾಯ್ಡ್ ಮಾಡ್ತಿದ್ದಾನೆ?
ಅಯ್ಯೋ, ಆ ವಿಚಾರ ಬಿಡು, ಮೊದ್ಲು ಆರ್ಯನ್ ವಿಷಯ ಹೇಳು. ಆರ್ಯ ನಿಂಗೆ ಅಮೆರಿಕಾಲ್ ಏನೇನ್ ಗಿಫ್ಟ್ ಕೊಡ್ಸಿದ್ರು?
ನಾನ್ ಕೇಳಿದ್ದಕ್ಕೆ ಉತ್ತರ ಕೊಡು ಭೂಮಿಕಾ. ನಿಮ್ಮಣ್ಣ ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾನೆ?
ನಮ್ಮ ಅಣ್ಣ ಏನ್ ನಿನ್ನನ್ನ ಅವಾಯ್ಡ್ ಮಾಡ್ತಿಲ್ವಲ್ಲ, ನೀನ್ ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೋತಾ ಇದೀಯಾ?
ಅವನ್ ಮೊದ್ಲಿನ ಥರ ಇಲ್ಲ. ನಾನ್ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಿ ನಿಮ್ಮಮ್ಮನ ಕೈಲಿ ಕೊಟ್ಟ. ಅಮ್ಮ ಅವನ್ ಮನೇಲಿಲ್ಲ ಅಂತ ಸುಳ್ಳು ಹೇಳ್ತಾರೆ.
ಅದೆಲ್ಲ ಬಿಡು, ಈಗ ನಿನಗೆ ನಮ್ಮ ಅಣ್ಣ ಇಂಪಾರ್ಟೆಂಟಾ, ನಿನ್ನ ಮದುವೆ ಇಂಪಾರ್ಟೆಂಟಾ? ಮೊದ್ಲು ನಿನ್ ಮದುವೆ ಬಗ್ಗೆ ಮಾತಾಡೋಣ.
ಇಲ್ಲ, ನನಗೆ ನಿಮ್ಮ ಅಣ್ಣನೇ ಇಂಪಾರ್ಟೆಂಟು, ಅವನ್ ಪ್ರೀತಿನೇ ಇಂಪಾರ್ಟೆಂಟು.
ಚಂದ್ರ, ಏನ್ ಮಾತಾಡ್ತಿದ್ಯಾ?
ಎಲ್ಲರೂ ಅವ್ರವ್ರಿಗೆ ಇಷ್ಟ ಬಂದಂಗೆ ತೀರ್ಮಾನ ತಗೋತಿದ್ದಾರೆ, ಇಷ್ಟ ಬಂದಂಗೆ ಬದಲಾಗ್ತಿದ್ದಾರೆ. ನೋಡು ನೋಡು, ನನ್ನನ್ನು ಹೇಗ್ ಬದಲಾಯಿಸಿದ್ದಾರೆ.
ಅಯ್ಯೋ ಚಂದ್ರ, ಹಾಗಲ್ಲ ಚಂದ್ರ.
ನನ್ ಮನಸ್ಸು ಯಾರಿಗೂ ಮುಖ್ಯನೇ ಆಗ್ತಿಲ್ಲ ಅಲ್ವಾ? ಒಂದ್ ಕಡೆ ನಮ್ಮಪ್ಪ, ಇನ್ನೊಂದ್ ಕಡೆ ನಿಮ್ಮ ಅಣ್ಣ.
ಚಂದ್ರ ಹಾಗಲ್ಲ ಅದು. ಅಯ್ಯೋ, ಮೆತ್ತ ಮಾತಾಡ. ಹಾ, ಮಲಗ್ತಿದ್ದೀವ ಆಂಟಿ. ಚಂದ್ರ, ನಮ್ಮಣ್ಣನ್ನ ಮರ್ತ್ಬಿಡು.
ಯಾಕೆ ಮರಿಬೇಕು?
ಯಾಕೆ ಅಂದ್ರೆ ನಿಮ್ಮಿಬ್ಬರ ಪ್ರೀತಿ ಸಾಧ್ಯ ಇಲ್ಲ.
ಅದೇ ಯಾಕೆ ಸಾಧ್ಯ ಇಲ್ಲ?
ನಮ್ಮಣ್ಣ ನಿನ್ನನ್ನೇ ಪ್ರೀತಿಸ್ತೀನಿ ಅಂತ ಯಾವತ್ತಾದ್ರೂ ಹೇಳಿದಾನ? ಅಥವಾ ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ ಯಾವತ್ತಾದ್ರೂ ಭರವಸೆ ಕೊಟ್ಟಿದ್ದಾನ?
ನಿಮ್ಮಣ್ಣ ಇದುವರೆಗೂ ಮಾತಲ್ಲಿ ಏನು ಹೇಳಿಲ್ದೇ ಇರ್ಬೋದು, ಆದ್ರೆ ಅವನ ಕಣ್ಣಲ್ಲಿ ನನ್ ಬಗ್ಗೆ ಪ್ರೀತಿ ಇತ್ತು ಭೂಮಿಕಾ. ನಿಮ್ಮಣ್ಣ ಬಂದು ನನ್ನ ಪ್ರೀತಿಸ್ತಿಲ್ಲ ಅಂತ ಹೇಳಕ್ ಸಾಧ್ಯನಾ? ಹಾ?
ಇಲ್ಲ ಚಂದ್ರ, ನಾನು ಹೇಳಿದ್ದೆಲ್ಲ ಸುಳ್ಳು. ನಮ್ಮಣ್ಣ ನಿನ್ನನ್ನ ತುಂಬಾ ತುಂಬಾ ಪ್ರೀತಿಸ್ತಾನೆ.
ಅಪ್ಪ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಅವನನ್ನ ನೀನ್ ಎಷ್ಟು ಪ್ರೀತಿಸ್ತಾ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಅವನು ನಿನ್ನನ್ನ ಪ್ರೀತಿಸ್ತಾ ಇದ್ದಾನೆ.
ಅವಳನ್ನು ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಕಾಪಾಡ್ಕೊಂಡಿದ್ದೀರಾ, ಆದರೆ ನನಗೆ ಅವಳೇ ಪ್ರಾಣ.
ನಿನ್ನ ಬಿಟ್ಟಿರೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾನೆ ಗೊತ್ತಾ?
ಅವಳನ್ನು ಬಿಟ್ಟಿರಕ್ಕೆ ನೀವೆಷ್ಟು ಕಷ್ಟಪಡ್ತಿದ್ದೀರೋ ಅದಕ್ಕಿಂತ ಹತ್ರಷ್ಟು ನನ್ನ ಮನ್ಸು ಕಷ್ಟಪಡ್ತಾ ಇದೆ.
ಯಾರ ಬಗ್ಗೆ ಕಷ್ಟ ಪಡ್ತಾ ಇದೀಯಾ?
ನಿಮ್ಮ ಮಗಳು ಚಂದ್ರನ್ ಬಗ್ಗೆ.
ಚಂದ್ರಹಾಸ.
ದೂರ
ಚಂದ್ರಹಾಸ, ಅವನ್ ಏನ್ ತಪ್ಪು ಮಾಡಿದನೋ ಅದು ಮುಂದುವರಿಯೋದಿಲ್ಲ ಅಂತ ನಾನು ನಿನಗೆ ಭರವಸೆ ಕೊಡ್ತೀನಿ.
ಪ್ರೀತಿನ ಕೊಂದ್ರೆ ಮೋಕ್ಷ ಸಿಗುತ್ತೆ ಅಂತ ಯಾವುದಾದ್ರೂ ಶಾಸ್ತ್ರದಲ್ಲಿ ಹೇಳಿದ್ಯಾ?
ಹಿಮಾಲಯಕ್ಕೆ ಹೋಗಿ ಸಾಧನೆ ಮಾಡಿದ ಫಲ ಇದೇನಾ? ಇದು ನಿನ್ನೊಬ್ಬನ ಪ್ರೀತಿಯ ಪ್ರಶ್ನೆ ಅಲ್ಲ, ಒಂದು ಕುಟುಂಬದ ಗೌರವ, ಪ್ರತಿಷ್ಠೆ, ಸ್ನೇಹದ ಪ್ರಶ್ನೆ. ನಾನು ಗುರುದತ್ತನ ಸ್ನೇಹಿತ ಆಗಿಲ್ದಿದ್ರೆ, ನೀ ನನ್ನ ಮಗ ಆಗಿಲ್ದಿದ್ರೆ ನಾವ್ ಈ ಅರಮನೆ ಕಾಲಿಡಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ನಿನ್ನ ಮುಂದೆ ಇರೋದು ಎರಡೇ ಆಯ್ಕೆ. ಒಂದು ನಿನ್ನ ಪ್ರೀತಿ, ಇಲ್ಲ ನನ್ನ ಉಸಿರು. ಚಂದ್ರನ ಮರಿತೀನಿ ಅಂತ ನನಗೆ ಮಾತು ಕೊಡು.
ಚಂದ್ರ, ಏ ಚಂದ್ರ, ಮಳೇಲಿ ಯಾಕೆ ನಡೀತಾ ಇದ್ಯಾ?
ನೋಡು, ಮಳೆಯಲ್ಲಿ ನೆಂದು ತುಂಬಾ ಜ್ವರ ಬರ್ಸ್ಕೊಂಡ್ಬಿಟ್ಟಿದ್ದಾನೆ. ಆ ಸುಕುಮಾರ ಅದೇನು ಔಷಧಿ ಕೊಟ್ನ ಏನೋ, ಜ್ವರ ಸ್ವಲ್ಪನೂ ವಾಸಿ ಆಗಿಲ್ಲ. ನೀನಾದ್ರೂ ಸರಿಯಾಗಿ ನೋಡು ಚಂದ್ರ, ಮದ್ವೆಗಿರೋದು ಇನ್ನೆರಡೇ ದಿನ.
ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ.
ನೀವು ನಿಶ್ಚಿಂತೆಯಾಗಿ ಹೋಗಿ ಬನ್ನಿ ಅತ್ಗೆ, ನಾನಿದ್ದು ಇಲ್ಲೆಲ್ಲ ನೋಡ್ಕೋತೀನಿ, ಸರಿನಾ?
ಹ್ಞೂ ಹ್ಮ್ ಸರಿ.
ಜ್ವರ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ.
ಚಂದ್ರ, ನೀನು ಕೊಡೋ ಔಷಧಿಯಿಂದ ನಮ್ಮ ಚಂದ್ರ ಬೇಗ ಗುಣ ಆದ್ರೆ ಸಾಕು.
ಚಂದ್ರ, ಯಾಕಮ್ಮ ಯಾಕಮ್ಮ ಮಳೇಲಿ ನೆನೆಯಕ್ ಹೋದೆ? ಹೋಗ್ಲಿ ಬಿಡು, ಚಂದ್ರಹಾಸ ಬಂದು ಔಷಧಿ ಕೊಟ್ಟಿದಾನಲ್ವಾ, ಬೇಗ ಹುಷಾರಾಗ್ತಿ.
ಔಷಧಿ ಕೊಟ್ಟು ಹೋದ ನನ್ ದೇಹಕ್ಕೆ, ನನ್ ಮನಸ್ಕಲ್ಲ. ಆದ್ರೆ ಹುಷಾರಿಲ್ದೇ ಇರೋದು ನನ್ ಮನಸ್ಗೆ, ನನ್ ಹೃದಯಕ್ಕೆ.
ಆ.
ಭೂಮಿಕಾ, ಯಾಕೋ ಎದೆ ನೋವ್ತಾ ಇದೆ ಕಣೆ. ಅವಳನ್ನು ಮರೆಯೋದಕ್ಕಾಗ್ತಾ ಇಲ್ಲ. ನಾನು ಯಾವುದ್ರ ಜೊತೆನೂ ಯಾರ ಜೊತೆನೂ ಅಟ್ಯಾಚ್ಮೆಂಟ್ ಇಟ್ಕೊಳ್ಳದೆ ನನ್ನ ಪಾಡಿಗೆ ನಾನು ಎಲ್ಲರಿಂದ ದೂರ ಇದ್ದೆ. ಆದರೆ ಅವಳು ನೋಡಿದ್ಮೇಲೆ ಯಾಕೋ ನನ್ನ ಮನ್ಸು ನನ್ನ ಮಾತು ಕೇಳ್ತಾ ಇಲ್ಲ.
ಈ ಜಗತ್ನಲ್ಲಿ ನಿಂಗೆ ಸರಿಯಾದ ಜೋಡಿ ಅಂದ್ರೆ ಚಂದ್ರ ಒಬ್ಳೆ ಅಣ್ಣ. ಅವಳು ಇಷ್ಟಪಡೋಷ್ಟು ಪ್ರೀತಿನ ನಿನ್ನೊಬ್ನಿಂದ ಮಾತ್ರ ಕೊಡೋಕ್ ಸಾಧ್ಯ.
ಭೂಮಿಕಾ, ನೀನೇನೇನೋ ಹೇಳಿ ಸುಮ್ಮನೆ ಅವನ ತಲೆ ಕೆಡಿಸ್ಬೇಡ. ಮೊದಲೇ ಅವನ ಮನಸ್ಸು ತುಂಬಾ ಕಷ್ಟ ಪಡ್ತಿದೆ. ಅವನ ಆಸೆ ಪಡ್ತಿರೋದನ್ನ ನೀನಾಗ್ಲಿ ನಾನಾಗ್ಲಿ ನೆರವೇರಿಸೋದಕ್ಕೆ ಸಾಧ್ಯನೇ ಇಲ್ಲ. ಅವನ ಜವಾಬ್ದಾರಿ ಏನು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ. ನೀನ್ ಸುಮ್ಮನೆ ಇದ್ಬಿಡು.
ಹೇಗಿದೆ ಅಕ್ಕ?
ಚೆನ್ನಾಗಿದೆ. ಚಂದ್ರನ್ ಕರ್ಕೊಂಬರ್ತೀಯಾ ಪ್ಲೀಸ್?
ತಗೊಮ್ಮ, ಇದು ನಿನಗೋಸ್ಕರ. ಚೆನ್ನಾಗಿದ್ಯಾ? ಹ್ಮ್ ಹ್ಮ್ ಚಂದ್ರ, ಇದು ಟ್ರೆಡಿಷನಲ್ ಜ್ಯುವೆಲ್ರಿ, ನಿಂಗೆ ಇಷ್ಟ ಆಯ್ತಲ್ಲ? ಆ ಯಾಕೆ ಏನೂ ಇಷ್ಟನೇ ಪಡ್ತಿಲ್ಲ?
It's really beautiful. Can I see it? Hmm. You know what? Chandra ಕೈಯಲ್ಲೇ ನನ್ನ ಹೆಸರು ಬರಿಬೇಕು. ಓಕೆ?
ನಿನ್ ಹೆಸರನ್ನ ನನ್ನ ಕೈ ಮೇಲೆ ಮಾತ್ರ ಬರೆಯಕ್ ಸಾಧ್ಯ, ನನ್ನ ಮನಸ್ಸಿನಲ್ಲ.
ಹಾಯ್ ಬೇಬೀಸ್, ನಮಸ್ಕಾರ. ಚೆನ್ನಾಗಿದ್ದೀರಾ? ಅಜ್ಜಿ, ಆ ಜುಜ್ಜಿ ಬುಜ್ಜಿ ಜುಜ್ಜಿ ಯಾಕೆ ಡಲ್ಲಾಗಿದ್ದೀರಾ?
No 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 no, I am fine.
ಆ ಅಜ್ಜಿ, ನೀ ಮೆಹಂದಿ ಹಾಕಿಸ್ಕೊಳ್ಳಲ್ವಾ?
ನನಗೆ ಯಾಕೋ ಈ ವಯಸ್ಸಿನಲ್ಲಿ ಮೆಹಂದಿ?
ನೋನೋ, ಹಾಗೆ ಹೇಳ್ಬಾರ್ದು. ನಿನಗೇನಜ್ಜಿ ಅಂತ ವಯಸ್ಸಾಗಿರೋದು? ಈಗಿನ ಕಾಲದ ಹುಡುಗಿರ್ಗೆ ಮೇಕಪ್ ತೆಕ್ಕಿದ್ರೆ ಮುದುಗಿ ತರ ಕಾಣಿಸ್ತಾರೆ. ನಿಂಗ್ ಮೇಕಪ್ ಹಾಕಿದ್ರೆ ಈ ಸೈಡ್ ನಯನ್ತಾರ, ಈ ಸೈಡ್ ತ್ರಿಷಾ, ಸೆಂಟ್ರಲ್ಲಿ Ileana.
ಹಾ, ಓ, Hmm
I will help you.
Hmm,
Hey, ಯಾರಲ್ಲಿ? ತಿಕ್ಲಾಚಾರಿ, ಲೆಕ್ಕಾಚಾರ.
ರಾಜ,
ರಾಜ್ಮಾತೆಗೆ ಹಾಕ್ಬೇಕು ಮೆಹಂದಿ, ಎತ್ಕೊಂಡು ಬಾ.
ಹಿಂದೆ ನೋಡಿ.
ಹಿಂದೆ ಎಲ್ಲಿ?
ಅಲ್ಲಲ್ಲ, ಇಲ್ಲಿ ಫ್ರೀಯಾಗಿ ಸಿಗುತ್ತೆ ಅಂತ ಹೋಲ್ಸೇಲಾಗಿ ಹಾಕ್ಸ್ಕೊತಾ ಇದ್ದಾರೆ ಮೆಹಂದಿ.
ಬೇಡ ಬಿಡ.
ನೋನೋ, ನಮ್ಮ ಅಜ್ಜಿಗೆ ಮೆಹಂದಿ ಇಲ್ಲ ಅಂದ್ರೆ it's a royal insult. ತೋಟಕ್ಕೆ ಹೋಗಿ ಮೆಹಂದಿ ತಗೊಂಡು ಚೆನ್ನಾಗಿ ರುಬ್ಬಿ ತಗೊಂಡು ಬಾ.
ಸಾರಿ ರಾಜ, ಅರ್ಧ ಇವ್ರು ಕಿತ್ಕೊಂಡ್ರು, ಇನ್ನರ್ಧ ಹಸು ತಿನ್ಬಿಡ್ತು.
ಆ
ಅಯ್ಯೋ ಹೋಗ್ಲಿ ಬಿಡ.
ನೋ ನೋ ನೋ, ಇದು ರಾಜಮಾತೆಗೆ ಅವಮಾನ. ಲೆಕ್ಕಾಚಾರ. ಹ್ಮ್,
ರಾಜ,
ಗೋ
ರಾಜ,
ಕಕ್ಕುಸ್ತಾರ. ಲೆಕ್ಕಾಚಾರ. Don't worry, I will put it. I will make you Aishwarya Rai part two.
Raja, ತಗೋ ತಗೋ.
ಹಾ, ಕೊಡು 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 ಕೊಡು.
ಕೊಡು ಅಜ್ಜಿ ನಿನ್ ಕೈ.
ಏನೋ ಇದು ನೋಡಿದ್ರೆ ಮೆಹಂದಿ ತರ ಇದೆ, ಸ್ಮೆಲ್ಲು ಬ್ಯಾಡ್ ಆಗಿದೆ,
ಹಾ ಹಾ, ಅದಜ್ಜಿ ಮೆಹಂದಿ ಒಂದು ಸಿಂಗಲ್ ಮೂಲಿಕೆ, ಆರ್ಡಿನರಿ ಹುಡುಗಿರು ಹಾಕೊಳ್ಳೋದು. ನಮ್ದು ಮಲ್ಟಿಪಲ್ ಮೂಲಿಕೆ, ನಿಮ್ ತರ ರಾಯಲ್ ಲೇಡೀಸ್ ಹಾಕೊಳ್ಳೋದು. ಅದಕ್ಕೆ ನೇಪಾಳ್ನಿಂದ ಫ್ಲೈಟ್ ಅಲ್ಲಿ ಸ್ಪೆಷಲ್ ಆಗಿ ತರಿಸಿದ್ದೀನಿ. ಆ
ತುಂಬಾ ದುರ್ವಾಸನೆ ಬರ್ತಾ ಇದೆ.
ಹೆರ್ಬಲ್ ಸ್ಮೆಲ್ ಅಜ್ಜಿ. ಹಾ, ಜ್ಯೂಸ್ ಕೊಡು, ಜ್ಯೂಸ್ ಕೊಡು.
ಆ
ಆ
ಆ ಏನು ಆ ಏಯ್ ಏನೋ ಇದು? ಆ ಹುಡುಗಿ ನನ್ನ ಹತ್ರ ಬಂದ ತಕ್ಷಣ ವ್ಯಾ ವ್ಯಾ ಅಂದ್ಲು, ಯಾಕೆ?
ನನ್ಗೊತ್ತಿಲ್ಲ ಅಜ್ಜಿ, ಈ ಲೆಕ್ಕಾಚಾರ ಅವಾಗವಾಗ ಆ ಹುಡುಗಿಗೆ ಅಕೌಂಟ್ಸ್ ಹೇಳ್ಕೊಡ್ತಾನೆ.
ಆ ಆ
ಕಬ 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 ಕಬ.
ಆ ಏಯ್
ನಾನಲ್ಲ ಅಜ್ಜಿ, ನಾನಲ್ಲ ಅಜ್ಜಿ.
ಅಜ್ಜಿ, ನೀವ್ ಕೈಗ್ ಹಾಕಿರೋದು ಮೆಹಂದಿ ಅಲ್ಲ, ಈ ಹಸುವಿನ ಸಗಣಿ.
ಚಂದ್ರ, ತುಂಬಾ ಹೆಮ್ಮೆ ಆಗ್ತಾ ಇದೆಪ್ಪ. ಕೊನೆಯವರೆಗೂ ನಾ ತಲೆ ಎತ್ಕೊಂಡು ತಿರುಗೋ ಹಾಗೆ ಮಾಡಿದೆ. ಎಲ್ಲ ಮಕ್ಕಳು ನಿನ್ನ ಹಾಗೆ ಇದ್ರೆ ಯಾವ ತಂದೆ ತಾಯಿಗೂ ಏನೂ ಯೋಚನೆ ಬರಲ್ಲಪ್ಪ. ಪರಮೇಶ್ವರ್ ಮೂರ್ತಿ, ತುಂಬಾ ಉಪಕಾರ ಆಯ್ತಪ್ಪ, ಉಪಕಾರ ಆಯ್ತು.
ಆರ್ಯ, ಚಂದ್ರ ಬರ್ತಿದ್ದಾಳೆ.
ಕನಕಸಂಪನ್ನಾಂ ಸರ್ವಾಭರಣಭೂಷಿತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕಂ ಜಿಗೀಷಯಾ. ವಿಶ್ವಂಭರಃ ಸಾಕ್ಷಿಭೂತಃ ಸಾಕ್ಷಿಣ್ಯಃ ಸರ್ವದೇವತಾಃ. ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತॄಣಾಂ ಕನ್ಯೇ ಮೇ ದೇವಿ ಪಾರ್ಶ್ವಯೋಃ ಕನ್ಯೇ ಮೇ ಸರ್ವತೋ ಭೂಯಾತ್ ಸರ್ವಾನಾತ್ ಮೋಕ್ಷಮಾಪ್ನುಯಾತ್. ಕನ್ಯಾಂ ಸಾಲಂಕೃತಾಂ ಸಾಧ್ವೀಂ ಸುಶೀಲಾಯ ಸುಧೀಮತೆ. ಪ್ರಯತೋಹಂ ಪ್ರಯಚ್ಛಾಮಿ ಧರ್ಮಕಾಮಾರ್ಥಸಿದ್ಧಯೇ. ಸುಮಂಗಲೀರಿಯಂ ವಧೂರಿಮಾಗೌ ಸಮೇತ ಪಶ್ಯತ. ಸೌಭಾಗ್ಯಮಸ್ಯೈ ದತ್ವಾ ಯಾಥಾಸ್ವಂ ವಿಪರೇತನ. ರೋಚನೋ ರೋಚಮಾನ.
ಪ್ರೀತಿಸಿದವ್ರನ್ನ ತುಂಬಾ ಹೊತ್ತು ಕಾಯಿಸ್ಬಾರ್ದು. ಬಾ.
ಚಂದ್ರ,
Chandra,
Chandra,
Chandra
Chandra, Chandra,
Chandra
ಯಾಕೋ
Chandra,
ನಿಲ್ಲಮ್ಮ.
ಹೋದಳು?
ಯಾಕಮ್ಮ?
ಚಂದ್ರ, ಚಂದ್ರ ನಿಲ್ಲಮ್ಮ.
ನಾನು ಎಲ್ಲಿ ತನಕ ಕಾಯ್ತಾನೆ ಇದ್ದೆ, ಎಲ್ಲಾರ್ ಮುಂದೆ ನನ್ ಕೈ ಹಿಡಿದು ಕರ್ಕೊಂಡು ಹೋಗ್ತೀರಾ ಅಂತ. ನೀವು ನಿಮ್ ತಂದೆ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ಕೆ ನನ್ನ ಕಳ್ಕೊಳಕ್ಕೂ ರೆಡಿ ಆಗ್ಬಿಟ್ರಿ ಅಲ್ವಾ? ನಾನ್ ಯಾವತ್ತೂ ನಿಮ್ಮೋಳಾಗ್ಬಿಟ್ಟೆ ಚಂದ್ರ. ಈಗ ನಾನು ಇನ್ನೊಬ್ಬನ್ನ ಮದ್ವೆ ಆಗ್ಬೇಕು ಅಂದ್ರೆ ನನ್ನನ್ನ ನಿಮ್ ತೊಡೆ ಮೇಲೆ ಕೂರಿಸ್ಕೊಂಡು ನೀವೇ ಧಾರೆ ಎರ್ದ್ಕೊಡ್ಬೇಕು. ಬನ್ನಿ.
ಚಂದ್ರ, ನೀನ್ ಅನ್ಕೊಂಡಿರೋ ಪ್ರೀತಿಯೆಲ್ಲ ಸುಳ್ಳಮ್ಮ.
ಬಿಡಿ ಗುರುಗಳೇ, ಸತ್ಯನೇ ಸುಳ್ಳು ಅಂತ ನಂಬಿಸ್ತೀರಾ, ಸುಳ್ಳನ್ನ ಸತ್ಯ ಅಂತೀರಾ. ನೀವ್ ನನಗೆ ಚಿಕ್ಕ ವಯಸ್ಸಿಂದ ತೋರ್ಸಿದ ಪ್ರೀತಿನೂ ಸುಳ್ಳ.
ಇಲ್ಲಮ್ಮ, ನೀ ನನ್ನ ಮಗಳಿಗಿಂತ ಹೆಚ್ಚಮ್ಮ. ನಾನ್ ನಿನ್
ಬರೀ ಬಾಯಿ ಮಾತಲ್ ಮಗಳೇ ಅಂತೀರಾ. ನಿಮ್ ಪ್ರೀತಿ ನಿಜ ಅಂದ್ಮೇಲೆ ಅವ್ರ ಪ್ರೀತಿನೂ ನಿಜ ಅಲ್ವಾ ಗುರುಗಳೇ? ಅಪ್ಪ, ಯಾಕಪ್ಪ ಎಲ್ಲ ಗೊತ್ತಿದ್ದು ಸುಮ್ನೆ ಇದ್ದೀರಾ? ಸರ್ಕಾರ ನಮ್ಮಿಂದ ಪಟ್ಟ, ಅಧಿಕಾರ, ಆಳ್ವಿಕೆನ ಕಿತ್ಕೊಂಡಾಗ್ಲೇ ನಾವೇನ್ ಅವಮಾನ ಪಟ್ಕೊಳ್ಳಿಲ್ಲ. ನಮ್ ಪಾಡಿಗ್ ನಾವು ಇವತ್ತಿಗೂ ತಲೆ ಎತ್ಕೊಂಡೇ ಬದುಕ್ತಿದೀವಿ. ಯಾಕ್ ಗೊತ್ತಪ್ಪ, ನಾವು ಪ್ರೀತಿಗೆ ಬೆಲೆ ಕೊಟ್ಟೋರು. ಚಂದ್ರಂಗ್ ನನ್ ಮೇಲಿರೋದು ನಿಜವಾದ ಪ್ರೀತಿಪ್ಪ. ಹಾ,
ಮಕ್ಕಳೇ
ಹೋಗ್ಲಿ ಬಿಡಿ, ನಿಮ್ಗೆ ಯಾರಿಗೂ ನನ್ ಪ್ರೀತಿ ಅರ್ಥ ಆಗಲ್ಲ.
ದೂರಾದವ್ರ ನೋವು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ನಾನು ಅದನ್ನ ಅನುಭವಿಸಿದ್ದೀನಿ. ನೀವದನ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಂಕಲ್, ಪ್ಲೀಸ್.
ಹೇ.
ಆರ್ಯ.
ಚಂದ್ರಹಾಸ, ನಿಮ್ಮಪ್ಪ ನಮ್ಮಪ್ಪ ಅವರಿಬ್ಬರ ಪ್ರೀತಿನ ಉಳಿಸ್ಕೊಳಕ್ಕೆ ನಿನ್ನ ಹತ್ರ ಪ್ರಾಮಿಸ್ ತಗೊಂಡ್ರು. ಆದ್ರೆ ನೀನು ನಿನ್ ಪ್ರೀತಿನ ಉಳಿಸ್ಕೊಳಕ್ಕೆ ಏನ್ ಮಾಡ್ಬೇಕು? ಆಯುರ್ವೇದದಲ್ಲಿ ಎಷ್ಟೋ ಜೀವ ಕಾಪಾಡೋ ನೀನು ನಿನ್ ಪ್ರೀತಿನ ಯಾಕೆ ಸಮಾಧಿ ಮಾಡ್ತಿದ್ಯಾ? ಹಿಮಾಲಯದಿಂದ ಯಾಕೆ ಸರ್ ವಾಪಸ್ ಬಂದ್ರಿ? ಸಿದ್ಧರಾಗುವೋ ಬುದ್ಧರಾಗುವೋ ಅಲ್ಲೇ ಇರಬೇಕಾಗಿತ್ತು. ನಮ್ ದೇಶದಲ್ಲಿ ಪ್ರೀತಿನ ತ್ಯಾಗ ಮಾಡೋ ಯಾರಿಗೂ ರಾಷ್ಟ್ರಪತಿ ಅವಾರ್ಡ್ ಕೊಡಲ್ಲ. ಇಷ್ಟು ಹೇಳಿದ್ರು ಗೊತ್ತಾಗ್ಲಿಲ್ವಾ? ಸಿಕ್ಸ್ ಪ್ಯಾಕ್ ಎಲ್ಲ ಡೆವಲಪ್ ಮಾಡೋ ನೀನು ನೀನ್ ಸಿಂಗಲ್ ಪ್ಯಾಕ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ ನೋಡಿದ್ಯಾ? ಅದನ್ನ ಎತ್ಕೊಂಡು ಹೋಗಿ ಫ್ಯಾಮಿಲಿ ಪ್ಯಾಕ್ ಮಾಡ್ಕೋಬಾರ್ದಾ? ಹ್ಮ್.
ಈಗ ನೀನ್ ಎತ್ಕೊಂಡು ಓಡ್ ಹೋಗ್ಬೇಕು ಅನ್ನಿಸ್ತಾ ಇದೆ.
ಚಂದ್ರ.